ಅವರು ಮನಸ್ಫೂರ್ತಿಯಾಗಿ ಈ ಬೈಕ್ ರ್ಯಾಲಿ ಮಾಡಿದ್ದಾರೆ ಅಂತಂದ್ರೆ ನಿಜವಾಗ್ಲೂ ಆ ಯುವಕರ ಭವಿಷ್ಯ ನಾವೆಲ್ಲರೂ ಸೇರಿ ಮಾಡಬೇಕು ಅನ್ನೋದು ಈ ವೇದಿಕೆ ಮುಖಾಂತರ ನಾನು ಹೇಳ್ತೀನಿ ಬಂಧುಗಳು. ಮತ್ತೆ ನಮ್ಮ ಕಾಂಗ್ರೆಸ್ ಪಕ್ಷ ಇವತ್ತಿನ ದಿನ ಏನ್ ಧನರಾಜ್ ತಾಡಂಪಳ್ಳಿ ಅಣ್ಣವರಿಗೇನು ಸಹಕಾರ ಸಂಘದ ರಾಜ್ಯ ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಅನೇಕ ಸಂಘಗಳಿವೆ. ವಕೀಲರ ಸಂಘ ಆಗಿರ್ಬೋದು, ಟೀಚರ್ ಸಂಘ ಆಗಿರ್ಬೋದು, ರೈತರ ಸಂಘ ಆಗಿರ್ಬೋದು, ಯಾವುದೇ ಒಂದು ಸಂಘ ಆಗಿರ್ಬೋದು, ಅದನ್ನು ಗುರುತಿಸಿ ಏನಾದ್ರೂ ಒಂದು ನಾಮಿನೇಟೆಡ್ ಮಾಡುವಂಥದ್ದು ಏನಾದ್ರೂ ಇದ್ರೆ ಅದು ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ. ವೇದಿಕೆ ಮೇಲೆ ನನಗೆ ಎಸ್ಪೆಷಲಿ ಏನ್ ಹೇಳ್ಬೇಕು ಅಂತ ನನಗೆ ನಿಜವಾಗ್ಲೂ ಅರ್ಥ ಆಗ್ತಾ ಇಲ್ಲ. ನಮ್ಗೆ ಉಸ್ತುವಾರಿ ಮಂತ್ರಿಗಳಾದಂತ ಈಶ್ವರ್ ಖಂಡ್ರೆಜಿ ಅವರು ಮತ್ತೆ ರಾಜಶೇಖರ್ ಪಾಟೀಲ್ ಜಿ ಅವರು ಇಬ್ರು ನಮ್ಗೆ ಈ ಒಂದು ಬೀದರ್ ಭಾಗದ 2 ಕಣ್ಣುಗಳಿದ್ದಂಗೆ ಬಂಧುಗಳೇ. ರಾಜಶೇಖರ್ ಪಾಟೀಲ್ ಜಿ ಅವರು ತಾಯಿ ಮನಸ್ಸಿನವರು, ಈಶ್ವರಣ್ಣ ಅವರು ತಂದೆ ಮನಸ್ಸಿನವರು, ರಾಜಶೇಖರ್ ಪಾಟೀಲ್ ಅವರು ಮಡಿಲಲ್ಲಿ ಮಲಸ್ಕೊಂತಾರೆ ನಮ್ಗೆಲ್ಲ. ಆದ್ರೆ ಈಶ್ವರ್ ಖಂಡ್ರೆ ಅವರು ಹೆಗಲ್ ಮೇಲೆ ಹೊತ್ಕೊಂತಾರೆ. ಯಾರಿಗ್ ಬಿಡ್ತೀರಾ ನೀವು? ತಂದೆಗ್ ಬಿಡ್ತೀರಾ ಅಥವಾ ತಾಯಿಗ್ ಬಿಡ್ತೀರಾ? ಇಬ್ಬರಿಗೂ ಬಿಡಕ್ಕಾಗಲ್ಲ ನಾವು. ಅದಕ್ಕೆ ನಿಮ್ಮಿಬ್ಬರ ಮಧ್ಯದಲ್ಲಿ ಕೂಸು ಬಡವಾದಿತ್ತಂತೆ, ನಮಗ್ ದಯವಿಟ್ಟು ಬಡವು ಮಾಡ್ಬಾಡ್ರಿ. ನಾವು ಒಂದ್ ಕಡೆಯಿಂದ ದೇಶ ಸುತ್ತಾಡಿ ಬಂದ್ರೂ ಕೂಡ ಮತ್ತೆ ನಾವು ಮಲಗೋದು ನಿಮ್ಮ ಮಡಿಲಲ್ಲೇ. ಯಾಕಂದ್ರೆ ನಿಮ್ದು ತಾಯಿ ಹೃದಯ, ಕ್ಷಮಿಸುವಂತ ಗುಣ ಇರೋದು ತಾಯಿಗೆ ಮಾತ್ರ ಅಂತ ಹೇಳಿಕ್ ಇಷ್ಟಪಡ್ತೀನಿ ಬಂಧುಗಳೇ. ಸೊ ಅದಕ್ಕೋಸ್ಕರ ಅವರು ಕೂಡ ಯಾವ್ದು ಬೇಕಾದಷ್ಟು ಅಧಿಕಾರ ನೋಡ್ಬಿಟ್ಟಿದ್ದಾರೆ ಅವರು. ಅವರಿಗೇನು ಲಾಸ್ ಇಲ್ಲ ಬಂಧುಗಳೇ, ಲಾಸ್ ಆದದ್ದು ನಮಗೆ. ಸ್ವಲ್ಪದ್ರಲ್ಲೇ ನೀವೆಲ್ಲರೂ ತಿಳ್ಕೊಂಡು ನೀವೆಲ್ಲರೂ ಅವರನ್ನ ಹೆಗಲ್ ಮೇಲೆ ಕುಂದರ್ಸ್ಕೊಂಡಿದ್ರೆ ಇವತ್ತಿನ ದಿನ ನಿಜವಾಗ್ಲೂ ನಾವು ಹುಮನಾಬಾದ್ ಕ್ಷೇತ್ರದಲ್ಲಿ ಬಂಪರಾಗಿ ಮೆರಿಬಹುದಾಗಿತ್ತು. ಇವತ್ತಿನ ದಿನ ಬಹಳ ಪರೇಶಾನ್ ಆಗಿದ್ದೀವಿ ನಾವು. ಅಣ್ಣ, ನಾನು ನಿಮ್ಮ ಎದುರುಗಡೆನೆ ಹೇಳ್ತಾ ಇದ್ದೀನಿ, ನಾವು ಇವತ್ತಿನ ದಿನ ನಿಮ್ಮನ್ನು ಕಳ್ಕೊಂಡು ನಾವಿವತ್ತು ನಿಜವಾಗ್ಲೂ ಬಹಳ ಕಷ್ಟದಲ್ಲಿದ್ದೀವಿ ನಾವು. ನಿಮ್ಮ ಮುಂದೆ ಹೇಳಕ್ ಯಾರಿಗೂ ಧೈರ್ಯ ಆಗ್ತಾ ಇಲ್ಲ. ಈ ಒಂದು ವೇದಿಕೆ ಮೂಲಕ ನಾನು ನಿಮ್ಮ ಮುಂದೆ ಪ್ರಸ್ತಾಪನೆ ಮಾಡ್ತಾ ಇದ್ದೀನಿ ಬಂದು. ಇನ್ಮೇಲಾದ್ರೂ ಕೂಡ ಮುಂದಿನ ಸಲನೂ ಕೂಡ 28ರಲ್ಲಿ ನಮ್ಮ ಕರ್ನಾಟಕದಲ್ಲಿ ಕಾಂಗ್ರೆಸ್ಸೇ ಬರೋದು 100ಕ್ಕೆ 100 ಗ್ಯಾರಂಟಿ ಬಂಧುಗಳೇ.
ಇನ್ಮೇಲಾದ್ರೂ ಕೂಡ ನೀವು ಎಚ್ಚೆತ್ಕೊಂಡು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಹೇಗೆ ನಿಮ್ಗೆಲ್ಲರಿಗೂ ಒಂದಿಲ್ಲ ಒಂದು ರೀತಿಯಲ್ಲಿ ನಾಮಿನೇಟೆಡ್ ಈ ನಮ್ಮ ಪಕ್ಷದಿಂದ ನೀವು ಮಾಡ್ಕೊಳ್ತೀರೋ ಅದೇ ರೀತಿ ನಮ್ಮ ಕಾಂಗ್ರೆಸ್ ಪಕ್ಷನ ಕೈ ಹಿಡಿಬೇಕು ಅಂತ ಹೇಳ್ಬಿಟ್ಟು ಈ ವೇದಿಕೆ ಮುಖಾಂತರ ನಾನು ಹೇಳಕ್ ಇಷ್ಟಪಡ್ತೀನಿ. ನನಗೂ ಕೂಡ ನಾನು ಸೋತು ಮನೆಯಲ್ಲಿ ಕೂತಿದ್ದೆ, ಆದ್ರೂ ಕೂಡ ನಾನು ಓಡಾಡ್ತಾನೆ ಇದ್ದೀನಿ. ಅದಾದ ನಂತರ ಮತ್ತೆ ನನಗೆ ಟಿಕೆಟ್ ಸಿಗ್ಲಿಲ್ಲ, ಆದ್ರೂ ಕೂಡ ಬಿಡ್ಲಿಲ್ಲ, ನಾನು ತಿರ್ಗಾ ಓಡಾಡ್ತಾ ಇದ್ದೆ. ಎಲ್ಲರ ಆಶೀರ್ವಾದದಿಂದ, ಇಲ್ಲಿ ಕೂತಿರೋರೆಲ್ಲರ ಆಶೀರ್ವಾದದಿಂದ, ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬ್ರ ಆಶೀರ್ವಾದದಿಂದ, ಖರ್ಗೆ ಸಾಹೇಬ್ರ ಆಶೀರ್ವಾದದಿಂದ, DK Shivakumar ಸಾಹೇಬ್ರ ಆಶೀರ್ವಾದದಿಂದ, ಮತ್ತೆ ನಮ್ಮ ಉಸ್ತುವಾರಿ ಮಂತ್ರಿಗಳಾದಂಥ ಈಶ್ವರ್ ಖಂಡ್ರೆ ಅವರ ಆಶೀರ್ವಾದದಿಂದ ಮತ್ತೆ ನನಗೆ ಮೀನುಗಾರಿಕೆ ನಿಗಮದ ಅಧ್ಯಕ್ಷರನ್ನಾಗಿ ಮಾಡಿದ್ದು ನಮ್ಮ ಕಾಂಗ್ರೆಸ್ ಪಕ್ಷ ಅಂತ ಹೇಳಿ ನಾನು ಇಷ್ಟಪಡ್ತೀನಿ. ಬಂಧುಗಳೇ, ನಮ್ಮ ಪಕ್ಷದಲ್ಲಿ ದುಡಿದವರಿಗೆ ಯಾವತ್ತೂ ಅನ್ಯಾಯ ಆಗಲ್ಲ. ಅದಕ್ಕೆ ಉದಾಹರಣೆ ದಿವಂಗತ ಬಿ ನಾರಾಯಣರಾವ್ ನನ್ನ ಯಜಮಾನರು. ಅವರು 40 ವರ್ಷಗಳ ಕಾಲ ಬಸವ ಕಲ್ಯಾಣದಲ್ಲಿ ಬಹಳ ಕಷ್ಟಪಟ್ಟು ದುಡಿದಿದ್ರು. ಕೊನೆಗೆ ಅವರು ಒಂದಿನ MLA ಆಗೇ ಸಾಯ್ತೀನಿ ಅಂತ ಹೇಳ್ತಿದ್ರು. ಸೊ ಕೊನೆಗೆ ಅವ್ರಿಗೆ ಕಾಂಗ್ರೆಸ್ ಪಕ್ಷ MLA ಆಗಿ ಮಾಡಿತ್ತು, ಮತ್ತೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ನ ಚೇರ್ಮನ್ ಆಗು ಕೂಡ ಮಾಡಿತ್ತು. ಮತ್ತೆ ಹಿಂದಿನ SM Krishna ಅವರ ಪೀರಿಯಡ್ ನಲ್ಲಿ ಲಿಟ್ರಸಿ ಬೋರ್ಡ್ ಚೇರ್ಮನ್ ಆಗಿ ಕೂಡ ಮಾಡಿದ್ರು. ಇದು ನಮ್ಮ ಮನೆತನಕ್ಕೆ ಮೂರನೇ ನಿಗಮದ ಅಧ್ಯಕ್ಷ, ಇವಾಗ ನಾನು ಮಾಡ್ತಾ ಇರೋದು ಮೂರನೇದು, ಇದು ಮೂರನೇ ಅಧಿಕಾರ ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ಅದಕ್ಕೋಸ್ಕರ ಕಾಂಗ್ರೆಸ್ ಪಕ್ಷ ಅಂದ್ರೆ ಒಂದು ತಾಯಿ ಪಕ್ಷ ಇದ್ದಂಗೆ, ಒಂದು ಬಡವರ ಪಕ್ಷ ಇದ್ದಂಗೆ. ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಎಷ್ಟು ಗಟ್ಟಿಯಾಗಿ ನಾವೆಲ್ಲ ಕೈ ಜೋಡಿಸ್ತೀವಿ ಅಷ್ಟೇ ಗಟ್ಟಿಯಾಗಿ ಮುಂದಿನ 28ರಲ್ಲೂ ಕೂಡ ನಮ್ಮ ಕಾಂಗ್ರೆಸ್ ಬರುತ್ತೆ ಅಂತ ಹೇಳೋದಕ್ಕೆ ಯಾವುದು ಏನು ಅಭ್ಯಂತರ ಇಲ್ಲ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ ಬಂಧುಗಳೇ. ಮತ್ತೆ ನಮ್ಮ ತಾಡಂಪಳ್ಳಿ ಅಣ್ಣವರಲ್ಲಿ ನಾನು ಮನವಿ ಮಾಡ್ಕೊಳ್ತೇನೆ, ನಾನು ಕೂಡ ನಿಗಮದ ಅಧ್ಯಕ್ಷ ಇದ್ದೇನೆ. ಎಲ್ಲ ರಾಜ್ಯದಂತ ಓಡಾಡಿ ರೈತರಿಗೆ ಎಲ್ಲರಿಗೂ ಒಂದು ನಿಮ್ಮಿಂದ ಅನುಕೂಲ ಆಗ್ಬೇಕು. ಯಾಕಂದ್ರೆ ನಾನು ಮೀನುಗಾರರಿಗೆ ನಾನು ಈಗಾಗ್ಲೇ ಬೇಕಾದಷ್ಟು ರಾಜ್ಯಗಳಲ್ಲಿ ಓಡಾಡಿ ನಾನು ಎಲ್ರಿಗೂ ಅನುಕೂಲ ಆಗೋ ತರ ಕೆಲವೊಂದ್ ಕಡೆ ಮನೆಗಳು, ಕೆಲವೊಂದ್ ಕಡೆ ಲೋನ್ಗಳು ಎಲ್ಲ ಕೂಡ ಮಾಡ್ಸಂತ ಕೆಲಸ ನಾನು ಮಾಡ್ತಾ ಇದ್ದೇನೆ. ನೀವು ಕೂಡ ಅದೇ ರೀತಿ ಮೇನು ರೈತರು, ನಮ್ಮ ಬೆನ್ನೆಲುಬಾಗಿರ್ತಕ್ಕಂಥ ರೈತರು, ಅವ್ರಿದ್ರೇನೆ ನಾವೆಲ್ಲ ಬದುಕೋಕ್ ಸಾಧ್ಯ, ನಾವೆಲ್ಲ ಇಲ್ಲಿ ನಿಂತ್ಕೊಳಕ್ ಸಾಧ್ಯ ಅಂತ ಹೇಳಕ್ ಇಷ್ಟಪಡ್ತೀನಿ. ಎಲ್ಲರಿಗೂ ನೀವು ಒಂದು ಸಹಾಯ ಮಾಡಿಕೊಂಡು ಇನ್ನ ಎತ್ತರದಲ್ಲಿ ಬೆಳೀರಿ ಅಂತ ಹೇಳ್ಬಿಟ್ಟು ಹೇಳುತ್ತಾ, ಮತ್ತೆ ಇಲ್ಲಿ ಬಂದು ಅವ್ರಿಗೆ ಪ್ರೋತ್ಸಾಹ ಕೊಟ್ಟಿದ್ದಕ್ಕೆ ನಿಮ್ಗೆಲ್ಲರಿಗೂ ಇನ್ನೊಂದ್ಸಲಿ ನಾನು ಧನ್ಯವಾದಗಳು ಹೇಳ್ತೀನಿ. ನಮಸ್ಕಾರ.